ನಿನ್ನಿಂದ ಎಷ್ಟೆಲ್ಲ ಆನಂದ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ದೀರಿ NP Vlogs in Kannada. ಇವತ್ತು ಪಾರ್ಟ್ 2 ತರ್ತು ಅಂತ ಹೇಳಿತ್ತಲ್ಲ ಮೀನು ಹಿಡೋಕೆ, ಸೊ ಅದೇ ವಿಡಿಯೋ ಇವತ್ತು. ಬನ್ನಿ, ಈಗಷ್ಟೇ ಬಂದಿತ್ತು. ಮೊನ್ನೆದು ಲೊಕೇಶನ್ ಅಲ್ಲ, ಇವತ್ತು ಲೊಕೇಶನ್ ಚೇಂಜ್ ಆಯ್ತಾ. ಸೊ ಅದಕ್ಕೆ ಬನ್ನಿ ಇವತ್ತು ಎಂತೆಲ್ಲ ಅದು ಕಾಂಬ.
ಹ್ಞೂ ಹ್ಞೂ
ಗಾಯ್ಸ್, ಇವತ್ತೆಂತ ಗೊತ್ತಾ, ಮೊನ್ನೆ ಕರ್ಲತ್ತಂತಲ್ಲ, ಸ್ವಲ್ಪ ಹೇಸಿಕೆ ಆಯ್ತಾ ಹಿಡ್ಕಂಕಲ್ಲ. ಸೊ ಅದಕ್ಕೆ ಇವತ್ತು ಮೈದೆ ಹಿಟ್ಟು ತಂದು ಮೈದೆ ಹಿಟ್ಟಂಗೆ ಇಡು ಅಂತ ಇತ್ತ ಮೀನು. ಸೊ ಇದು ಫಸ್ಟ್ ಕಲ್ಸ್ಕೊಂಬ, ಇದನ್ನು ಕಲ್ಸ್ಕೊ ಉಂಡೆ ಮಾಡ್ಕ. ಆಮೇಲೆ ಹೆಚ್ಚು ನೀರಾರ ಆಮೇಲೆ ನೀರಿಗೆ ಜಾರಿ ಹೊತ್ತಾ ಅದು ಒಂದು ಸ್ವಲ್ಪ ನೀರು ಹಾಕ ಕಲ್ಸ್ಕೊಂಡು ಆಮೇಲೆ ಅದು ಸಣ್ಣ ಸಣ್ಣ ಬಾಲ್ ಮಾಡಿ ಅದು ಗಾಳ ತುದಿ ಇರುತ್ತಲ್ಲ ಅದು ಕಾಣಿಸು. ಬನ್ನಿ ಫಸ್ಟ್ ಮಾಡ್ಕೊಂಬ.
ಜರಿ ಹಾಕೋಣಾಗ.
ನನಗೆ ಎಷ್ಟು ಮೈದೆ ಹಿಟ್ಟು ಹಾಳು ಮಾಡು ಬೇಡ ಅನ್ಸುತ್ತಲ್ಲ ಸುಮಂತ. ಸ್ವಲ್ಪ ಜರಿ ಮೇಲೆ ಆಯ್ತು ಒಂದು ಸಾಕಲ್ಲ ಇಷ್ಟ?
ಜರಿ ಮೇಲೆ ಹಾಕೋ, ಜರಿ ಮೇಲೆ. ಹ್ಞೂ.
ಈಗಲೇ ಆಯ್ತು ಕಣ್. ಇದೊಂದು ಉಂಡಿ ಮಾಡಿ ಬೆಚ್ಕಂಬ ನೆಕ್ಸ್ಟ್ ಬೇಕಾ ಬಟ್ಟಿ ಐತಿ ಕಡೆ ಇದಿಲ್ಲೇ ಒಂದು ಮೈದೆ ಹಿಟ್ಟು ಹಿರ್ಗಲೆ ಅಂತ ಅಂದ್ರೆ ಫುಲ್ ಗಮ್, ಅದು ಸಾಮ ಕೈಗಂಟದು. ಆಯ್ತು ಗೈಸ್, ಈಗ ಫಸ್ಟ್ ಗಾಳಕ್ಕೆ ಹಾಕಂಬ. ಓಕೆ ಗೈಸ್, ಈಗ ನಾವು ಗಾಳಕ್ಕೆ ಫಸ್ಟ್ ಈ ಮೈದೆ ಹಿಟ್ಟು ಉಂಡಿ ಥರ ಇಲ್ಲ ಅನ್ಸ್ಕೊಂಡ್ ಫಸ್ಟ್.
ಅದು ಯಾರಿಗೆ ತೋರಿಸಿದ್ದೇವೆ?
ಅದೇ ಯೂಟ್ಯೂಬಿ ಇದು ತುಂಬ ಮೆಲ್ಟ್ ಹತ್ತು. ಆಯ್ತು ಗೈಸ್, ಈಗ ನೀರಿಗೆ ಹಾಕ್ರೆ ಮುಗೀತು ಅಷ್ಟೇ. ಹಾಕುವ ಬನ್ನಿ.
ಕಾಂಬ ಎಂತ ಆತು ಅಂತ ಈಗ ಬಿಟ್ಟಿತ್ತು, ಅಡಿ ಹೋಯ್ತು ಕಾಂಬ. ಗೈಸ್, ನಮ್ಮ ಅದೃಷ್ಟ ಎಷ್ಟು ಲೈಕ್ ಇತ್ತಂದ್ರೆ, ಮೀನು ಆಗ್ಲಿಂದ ಮಳಿ ಶಿಡ್ಲ ಎಲ್ಲ ಬತ್ತಿತ್ತು. ಆದ್ರೂ ರೈನ್ ಕೋಟ್ ಹಾಕೊಂಡು ಇವತ್ತು ಫುಲ್ ಸಿದ್ಧತೆ ಮಾಡ್ಕೊ ಬಂದ್ರು, ಮೀನಂತೂ ಸಿಕ್ಕಲ್ಲ. ಎಲ್ ಕಣಿ ಬೀಣಿ ಕಣಿ, ಯಾರು ಕಂಡ್ರಿ ಇದು ಇಲ್ಲಿ ಕೈ ತೋರ್ಸು. ಇಲ್ಲಿ ಕಣಿ, ಯಾರು ಮೀನ್ ಬಿದ್ದಿತ್ತು ಅನ್ಸ್ಕಂಡ್ ಕಾಮ್ಕೋರ್ ಅಲ್ಲಿ ಕಣಿ, ಎಗ್ಲು ಎಗ್ಲು ಬಿದ್ದಿತ್ತು. ಎಲ್ಲಿ ಎಲ್ಲಿ ತೋರ್ಸು, ಎಳಿತ್ತೀಗ ಅಷ್ಟೇ ಬತ್ತಿಲ್ಲ, ಎಗ್ಲು ಸಿಗ ಬಿದ್ದಿತ್ತು. ಅದೃಷ್ಟ ಅಷ್ಟ್ ಲೈಕ್ ಇತ್ತು ನಮ್. ಆ ಕೈನೂ ಇತ್ತು ಬೀಣಿ ಅಲ್ಲ. ಆ ಹೋಯ್ತು ಈಗಣಿ ಗಾಳ ಹೋಯ್ತು. ಇಷ್ಟೊತ್ತು ಕಾದ್ ಲಾಸ್ಟಿಗೆ ಸಿಕ್ಕದ್ದು ಗಾಳು ಅಂತ ಅಷ್ಟೇ, ಮತ್ತೆಂತ ಸಿಕ್ಕಲ್ಲ. ಏನೋ ನಮ್ಗೆ ಗೊತ್ತಿಲ್ಲ ನಮ್ಮ ಅದೃಷ್ಟ ಎಷ್ಟು ಲೈಕ್ ಇತ್ತಂತ. ಕಾಂಬ ಇನ್ ಯಾವತ್ತಾರು <laughs> ವಿಡಿಯೋ ಮಾಡು ಕಾತ್ತ ಕಾಂಬ. ಇದು ಪಾರ್ಟ್ 2 ಇರುತ್ತ. ಪಾರ್ಟ್ 1 ಹಂಗೂ ಮೀನ್ ಸಿಕ್ಕಲ್ಲ, ಪಾರ್ಟ್ 2 ಹಂಗೂ ಮೀನ್ ಸಿಕ್ಕಲ್ಲ, ಎಂತ ಮಾಡ್ಕರಿಲ್ಲ. ಸೊ ಗೈಸ್, ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡ್ರಾರು ಮೀನ್ ಸಿಕ್ಕತ್ತೆ ಕಾಮ ನೆಕ್ಸ್ಟ್. ಅದಕ್ಕೆ ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೆ. Thank you for watching. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನು ಇನ್ನು ಸಪೋರ್ಟ್ ತೋರಿಸ್ತಾ ಇರಿ. ರಪ್ಪ ಒಂದು 5000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಂಬ, ಆಯ್ತಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಆಯ್ತು. ಬಾಯ್.